ನ್ಯೂಸ್ ಬೆಳಗಾವಿ ಮಹಾನಗರ ಪಾಲಿಕೆ ಆಯುಕ್ತರಾದ ರವಿಕುಮಾರ್ ಸಾರ್ವಜನಿಕರಿಗೆ ತಿಳಿಸುವಂತೆ, ಅಕ್ರಮ ಸಕ್ರಮ ಯೋಜನೆಯಡಿಯಲ್ಲಿ ರಾಜ್ಯದಲ್ಲಿ ಜಾರಿಗೊಳಿಸಿದಂಥ ಜಾಗೆಗಳನ್ನು ಬೆಳಗಾವಿ ನಗರಾಭಿವೃದ್ಧಿ ಮತ್ತು ಮಹಾನಗರ ಪಾಲಿಕೆಯಲ್ಲಿ ಬರುವಂತ ಜಾಗೆಗಳನ್ನು ಅಕ್ರಮ ಸಕ್ರಮ ಯೋಜನೆಯಡಿಯಲ್ಲಿ ಸಾರ್ವಜನಿಕರಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ರಾಜ್ಯ ಸರ್ಕಾರ ಆದೇಶದಂತೆ ಈಗಾಗಲೇ ಅಕ್ರಮ ಸಕ್ರಮ ಯೋಜನೆಯಡಿಯಲ್ಲಿ ಅರ್ಜಿಗಳನ್ನು ಸಲ್ಲಿಸಲು ನಗರಾಭಿವೃದ್ಧಿ ಕಚೇರಿಯಲ್ಲಿ ಒಂದು ಮತ್ತು ಮಹಾನಗರ ಪಾಲಿಕೆಯ ಕಚೇರಿಯಲ್ಲಿ ಒಂದು ಕಚೇರಿಯನ್ನ ತೆರೆಯಲಾಗಿದೆ. ಅರ್ಜಿಗಳನ್ನು ಸಲ್ಲಿಸಬಹುದು. ಆದರೆ ಯಾರೇ ಬಾಂಡ್ ಮೇಲೆ ಮಾಡಲಾದ ಯಾವುದೇ ಅಕ್ರಮ ಸಕ್ರಮಗೊಳಿಸಲು ಬರುವುದಿಲ್ಲ. ಅಂತವರು ಬಾಂಡ ಮೇಲೆ ಇದ್ದಂದನ್ನು ನಾವು ಮಾಡಿಸಿಕೊಡುತ್ತೇವೆ ಎಂದು ಯಾರೇ ಬಂದರೂ ದಲಾಲಿಗಳಿಗೆ ಮೋಸ ಹೋಗಬಾರದೆಂದು ಮಹಾನಗರ ಪಾಲಿಕೆ ಆಯುಕ್ತರು ರವಿಕುಮಾರ್ ಸಾರ್ವಜನಿಕರಿಗೆ ಮಾಹಿತಿ ನೀಡುವಂತೆ ತಿಳಿಸಿದರು.
ನಗರಾಭಿವೃದ್ಧಿ ಇಲಾಖೆ ರಾಜ್ಯದಲ್ಲಿ ಒಂದು ಕಾಯ್ದೆಯನ್ನು ಒಂದು ಜಾರಿಗೊಳಿಸಿದೆ. That is ಅಕ್ರಮ ಅಕ್ರಮ ಮತ್ತು ಸಕ್ರಮ ಯೋಜನೆ ಅಂತ ಅಂದ್ಬಿಟ್ಟು. ಇದರ ವಿಚಾರವಾಗಿ ಸರ್ಕಾರ ಹಲವಾರು ಗೈಡ್ಲೈನ್ಸ್ಗಳನ್ನು ನೀಡಿದೆ. ಆ ಗೈಡ್ಲೈನ್ಸ್ಗಳ ಆಧಾರದ ಮೇಲೆ ಅಕ್ರಮ ಮತ್ತು ಸಕ್ರಮ ಯೋಜನೆಯನ್ನು ಮಾಡಲಿಕ್ಕೆ ಸಾಧ್ಯ ಇದೆ. ಮತ್ತು ಇದರ ವಿಚಾರವಾಗಿ ಈಗ ಮೊದಲ ಹಂತದಲ್ಲಿ ನಾವು ಅರ್ಜಿಗಳನ್ನು ಮಾತ್ರ ನಾವು ಸ್ವೀಕರಿಸ್ತಾ ಇದ್ದೀವಿ. ಸಿ ಈ ಅಕ್ರಮ ಸಕ್ರಮ ಯೋಜನೆಯ ಅಡಿಯಲ್ಲಿ ಕೆಲವು ಗೈಡ್ಲೈನ್ಸ್ ಅನ್ನು ಕೊಟ್ಟಿದ್ದಾರೆ. ಒಂದು, ಸೆಟ್ ಬ್ಯಾಕ್ ವೈಲೇಷನ್ ಆಗಿದ್ರೆ, ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಐವತ್ತು ಪರ್ಸೆಂಟ್ ಒಳಗಡೆ ಇದ್ರೆ ಇಷ್ಟು ದಂಡವನ್ನು ಹಾಕಿ ರೆಗ್ಯುಲರೈಸ್ ಮಾಡಲಿಕ್ಕೆ ಅವಕಾಶ ಇದೆ. ಅದೇ ಕಮರ್ಷಿಯಲ್ ಜಾಗಗಳಾದರೆ ಟ್ವೆಂಟಿ ಫೈವ್ ಪರ್ಸೆಂಟ್ ಒಳಗಡೆ ಇದ್ರೆ ದಂಡ ಹಾಕಿ ರೆಗ್ಯುಲರೈಸ್ ಮಾಡಲಿಕ್ಕೆ ಅವಕಾಶ ಇದೆ. ಮತ್ತು ಎರಡನೇದಾಗಿ ಫ್ಲೋರ್ಸ್ ವೈಲೇಷನ್ ಇದ್ರೆ, ಎಫ್ ಎ ಆರ್ ವೈಲೇಷನ್ ಆಗಿದ್ರೆ, ಫ್ಲೋರ್ ಏರಿಯಾ ರೇಷಿಯೋ ವೈಲೇಷನ್ ಆಗಿದ್ರೆ ಅಲ್ಲೂ ಸಹ ಐವತ್ತು ಪರ್ಸೆಂಟ್ ಒಳಗಡೆ ಇದ್ರೆ ರೆಸಿಡೆನ್ಷಿಯಲ್ ಭಾಗಗಳಿಗೆ ಸಕ್ರಮ ಮಾಡಲಿಕ್ಕೆ ಅವಕಾಶ ಇದೆ. ಕಮರ್ಷಿಯಲ್ ಜಾಗಗಳಾದರೆ ಅದು ಸಹ ಇಪ್ಪತ್ತೈದು ಪರ್ಸೆಂಟ್ ಒಳಗಡೆ ಇದ್ರೆ ಇಷ್ಟು ದಂಡ ಅಂತೇಳಿ ನಿಗದಿ ಮಾಡಿದೆ. ಮೂರನೇದಾಗಿ ಲ್ಯಾಂಡ್ ಯೂಸ್ ಚೇಂಜ್ ಅಥವಾ ಲ್ಯಾಂಡ್ ಯೂಸ್ ವೈಲೇಷನ್ ಆಗಿದ್ರೆ ಅದು ಸಹ ಅಕ್ರಮ ಸಕ್ರಮದ ಅಡಿಯಲ್ಲಿ ಬರ್ತವೆ. ಅತಿ ಪ್ರಮುಖವಾಗಿ ನಾನು ನಮ್ಮ ಸಾರ್ವಜನಿಕ ಬಂಧುಗಳಲ್ಲಿ ಪರ್ಟಿಕ್ಯುಲರ್ಲಿ ಬೆಳಗಾವಿ ಮಹಾನಗರ ಪಾಲಿಕೆ ಮತ್ತು ಬೆಳಗಾವಿ ನಗರಾಭಿವೃದ್ಧಿ ಪ್ರಾಧಿಕಾರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಯಾವುದೇ ರೀತಿಯ ಸ್ಟ್ಯಾಂಪ್ ಮೇಲೆ ಮಾಡ್ಕೊಂಡಿರ್ತಕ್ಕಂಥ ಬಾಂಡ್ ಪೇಪರ್ಗಳು ಆಧಾರದ ಮೇಲೆ ಏನು ಖರೀದಿ ಮಾಡ್ಕೊಂಡಿದ್ದಾರೆ ಅವುಗಳು ಯಾವುಗಳು ಸಹ ಈ ಅಕ್ರಮ ಸಕ್ರಮ ಯೋಜನೆ ಅಡಿಯಲ್ಲಿ ಬರೋದಿಲ್ಲ.
ಆದರೆ ಕೆಲವು ಭೂಮಾಫಿಯಾದವರು, ಕೆಲವು ಕಿಡಿಗೇಡಿಗಳು ಮತ್ತು ಇದರನ್ನ ಸಾರ್ವಜನಿಕ ಬಂಧುಗಳನ್ನ ಮಿಸ್ಯೂಸ್ ಮಾಡಲಿಕ್ಕೆ ಈ ಬಾಂಡ್ ಪೇಪರ್ ಮೇಲೆ ಇರ್ಬೋದು ಅಥವಾ ಸ್ಟ್ಯಾಂಪ್ ಪೇಪರ್ ಮೇಲೆ ಹತ್ತು ರೂಪಾಯಿ ಸ್ಟ್ಯಾಂಪ್ ಪೇಪರು, ಇಪ್ಪತ್ತು ರೂಪಾಯಿ ಸ್ಟ್ಯಾಂಪ್ ಪೇಪರು, ಐವತ್ತು ರೂಪಾಯಿ ಸ್ಟ್ಯಾಂಪ್ ಪೇಪರು, ನೂರು ರೂಪಾಯಿ ಸ್ಟ್ಯಾಂಪ್ ಪೇಪರ್ ಪೇಪರ್ಗಳನ್ನು ತಗೊಂಡು ಅದನ್ನ ರಿಜಿಸ್ಟ್ರೇ ಆಗಿಲ್ಲ, ಸೊ ಅಂಥವುಗಳನ್ನು ಸಹ ಸಕ್ರಮ ಮಾಡ್ತೀವಿ ಅಂತೇಳಿ ಸಾರ್ವಜನಿಕರಿಗೆ ಮೋಸ ಮಾಡ್ತಾ ಇದ್ದಾರೆ. ಹಾಗಾಗಿ ಸಾರ್ವಜನಿಕರು ಇದರಲ್ಲಿ ಅತಿ ಹೆಚ್ಚಿನ ಕಾಳಜಿ ವಹಿಸಬೇಕು. ಯಾವುದೇ ಕಾರಣಕ್ಕೂ ಬಾಂಡ್ ಪೇಪರ್ ಮೇಲೆ ಬರ್ತಕ್ಕಂಥ ಈ ಏನು ಕಟ್ಟಡಗಳಿದಾವೆ ಯಾವುದೇ ಕಾರಣಕ್ಕೂ ಸಕ್ರಮ ಯೋಜನೆ ಅಡಿಯಲ್ಲಿ ಬರೋದಿಲ್ಲ, ನಂಬರ್ ಒನ್. ನಂಬರ್ ಟು, ಇದಕ್ಕೆ ಈಗಾಗಲೇ ಅರ್ಜಿಗಳನ್ನು ಸ್ವೀಕರಿಸಲಿಕ್ಕೆ ಬೆಳಗಾವಿ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಒಂದು ಕಚೇರಿ ಮತ್ತು ಬೆಳಗಾವಿ ನಗರಾಭಿವೃದ್ಧಿ ಪ್ರಾಧಿಕಾರದ ಒಂದು ಕಚೇರಿಯನ್ನು ತೆರೆದು ನಾವು ಅಲ್ಲಿ ಒಬ್ಬ ಡಾಟಾ ಎಂಟ್ರಿ ಆಪರೇಟರ್ ಮತ್ತು ಒಬ್ಬ ಈ ಮಾಹಿತಿಗಳನ್ನು ಒಳಗೊಂಡ ಒಬ್ಬ ಅಧಿಕಾರಿಯನ್ನ ಇಟ್ಟಿದ್ದೀವಿ. ಈಗಾಗಲೇ ಮಾರ್ಚ್ ಇಪ್ಪತ್ಮೂರು ಎರಡ್ ಸಾವಿರದ ಹದಿನೈದರಿಂದ ಅರ್ಜಿಗಳನ್ನು ಸ್ವೀಕರಿಸ್ತಾ ಇದ್ದೀವಿ ಮತ್ತು ಕೊನೆಯ ದಿನಾಂಕ ಮಾರ್ಚ್ ಇಪ್ಪತ್ತೆರಡು ಎರಡ್ ಸಾವಿರದ ಹದಿನಾರು, ಅಂದರೆ ಒಂದು ವರ್ಷಗಳ ಕಾಲ ಇದಕ್ಕೆ ಅರ್ಜಿಗಳನ್ನ ಹಾಕ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮತ್ತು ಇದು ಒನ್ ಟೈಮ್ ಮೆಷರ್ಮೆಂಟ್, ಈ ಅವಧಿಯಲ್ಲಿ ಹಾಕಿಲ್ಲ ಅಂತಂದ್ರೆ ಯಾವುದೇ ಕಾರಣಕ್ಕೂ ಮುಂದೆ ಇದು ಅಕ್ರಮ ಆಗಲ್ಲ ಅಂತಂದ್ಬಿಟ್ಟು ಈಗ ಬಂದಿರತಕ್ಕಂಥ ಸುತ್ತೋಲೆ ಮತ್ತು ಗೈಡ್ಲೈನ್ಸ್ಗಳಲ್ಲಿ ಇರ್ತಕ್ಕಂಥದ್ದು. ಎರಡನೇದಾಗಿ ಅತಿ ಪ್ರಮುಖವಾಗಿ ಗಮನಿಸಬೇಕಾಗಿರ್ತಕ್ಕಂಥದ್ದು ನಮ್ಮ ಸಾರ್ವಜನಿಕರು, ಇದು ಯಾರು ಅಕ್ಟೋಬರ್ ಅಕ್ಟೋಬರ್ ಹತ್ತೊಂಬತ್ತು ಎರಡ್ ಸಾವಿರದ ಹದಿಮೂರು ದಿನಾಂಕ ಹತ್ತೊಂಬತ್ತು ಅಕ್ಟೋಬರ್ ಎರಡ್ ಸಾವಿರದ ಹದಿಮೂರು ಹದಿಮೂರಕ್ಕೂ ಮುಂಚೆ ಏನು ಈ ರಿಜಿಸ್ಟ್ರೇಷನ್ ಆಗಿದೆ ಅವರುಗಳು ಒಂದು ರೀತಿ ಈ ಗೈಡ್ಲೈನ್ಸ್ ಪ್ರಕಾರ ವೈಲೇಷನ್ ಅಡಿಯಲ್ಲಿ ಬಂದಿದ್ರೆ ಮಾತ್ರ ಇದಕ್ಕೆ ಈ ಯೋಜನೆಗೆ ಬದ್ಧರೇ ಹೊರತು ತದನಂತರ ಮಾಡಿರ್ತಕ್ಕಂಥವ್ರು ಯಾರೂ ಸಹ ಈ ಯೋಜನೆಯ ವ್ಯಾಪ್ತಿಯಲ್ಲಿ ಬರೋದಿಲ್ಲ. ಹಾಗಾಗಿ ಸಾರ್ವಜನಿಕ ಬಂಧುಗಳು ಇದನ್ನ ಯಾರ್ಯಾರು ಈ ಗೈಡ್ಲೈನ್ಸ್ ಒಳಗಡೆ ಬರ್ತಾರೆ ಅದನ್ನ ಪರಿಪೂರ್ಣವಾಗಿ ಸದುಪಯೋಗ ಪಡಿಸ್ಕೋಬೇಕು. ಯಾರ್ಯಾರು ಈ ಗೈಡ್ಲೈನ್ಸ್ ಅಲ್ಲಿ ಬರಲ್ಲ ಅವರು ಯಾವುದೇ ಕಾರಣಕ್ಕೂ ಸೊ ಅದಕ್ಕೆ ಸಕ್ರಮ ಆಗೋದಿಲ್ಲ. ಈ ಕೆಲವು ಏನು ಸಾರ್ವಜನಿಕರಿಗೆ ಮೋಸ ಮಾಡ್ತಾ ಇದ್ದಾರೆ ಈ ಯೋಜನೆ ಬಂದ ಮೇಲೆ ಅದಕ್ಕೆ ಯಾವುದೇ ರೀತಿಯ ಕಿವಿ ಕಿವಿಗೊಡಬಾರ್ದು. ಅತಿ ಮುಖ್ಯವಾಗಿ ಈ ಕಾರ್ಪೊರೇಷನ್ ಜಾಗಗಳಿರ್ಬೋದು, ಪಾರ್ಕ್ ಇರ್ಬೋದು, ಓಪನ್ ಸ್ಪೇಸ್ ಇರ್ಬೋದು, ರೋಡ್ ಇರ್ಬೋದು, ಡ್ರೈನ್ ಇರ್ಬೋದು, ಗಟಾರ್ಸ್ ಇರ್ಬೋದು, ಕಾರ್ಪೊರೇಷನ್ ಪ್ರಾಪರ್ಟೀಸ್ ಇರ್ಬೋದು, ಅಥವಾ ಇತರೆ ಇಲಾಖೆಯ ಪ್ರಾಪರ್ಟೀಸ್ ಇರ್ಬೋದು, ಅಥವಾ ಬೇರೆ ಸರ್ಕಾರಿ ಕೆಲಸಗಳಿಗೆ ಅಥವಾ ಸರ್ಕಾರಿ ಕಚೇರಿಗಳಿಗೆ ಅಥವಾ ಸರ್ಕಾರಿ ಕಾರ್ಯಕ್ರಮಗಳಿಗೆ ಮೀಸಲಿಟ್ಟಿರ್ತಕ್ಕಂಥ ಜಾಗಗಳಲ್ಲಿ ಯಾರಾದರೂ ಈ ರೀತಿ ಒತ್ತುವರಿ ಮಾಡ್ಕೊಂಡು ಕಟ್ಟಡ ಕೊಟ್ಟಿದ್ರು ಸಹ ಅವುಗಳನ್ನ ಯಾವುದೇ ಕಾರಣಕ್ಕೂ ನಾವು ಸ ಅಕ್ರಮ ಸಕ್ರಮ ಯೋಜನೆ ಅಡಿಯಲ್ಲಿ ಬರೋದಿಲ್ಲ ಮತ್ತು ಅದು ಆಗೋದು ಇಲ್ಲ. ಸೊ ಅಂಥವುಗಳನ್ನ ಸರ್ಕಾರಿ ಭೂಮಿಗಳಲ್ಲಿ, ಮಹಾನಗರ ಪಾಲಿಕೆಯ ವ್ಯಾಪ್ತಿಯ ಭೂಮಿಗಳಲ್ಲಿ ಅಥವಾ ಬೂಡಾಗೆ ಸೇರಿರ್ತಕ್ಕಂಥ ಭೂಮಿಗಳಲ್ಲಿ ಯಾರಾದರೂ ಒತ್ತುವರಿ ಮಾಡ್ಕೊಂಡಿದ್ರೆ ಅವುಗಳನ್ನು ಸಹ ತೆರವುಗೊಳಿಸಲಾಗುವುದು.